ನಮಸ್ಕಾರ ಸ್ನೇಹಿತರೆ, ರುದ್ರ ಗರುಡ ಪುರಾಣ ರಿಷಿ ಅವರು ನಾಯಕನಾಗಿ ನಟಿಸಿರುವಂತಹ ಚಿತ್ರ ರುದ್ರ ಗರುಡ ಪುರಾಣ. ಈ ಚಿತ್ರ ಇಪ್ಪತ್ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ಚಿತ್ರದ ಟ್ರೈಲರ್ ಎಲ್ಲ ನೋಡಿದಾಗ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರ ಅಂತ ಅನ್ನಿಸ್ತಾ ಇದೆ. ಚಿತ್ರದ ಪೋಸ್ಟರ್ ಎಲ್ಲ ನೋಡಿದಾಗ ರಿಷಿ ಅವರು ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಚಿತ್ರ ಉತ್ತಮ ರೀತಿಯಲ್ಲಿ ಪ್ರಚಾರ ಕೂಡ ಮಾಡಿದ್ದಾರೆ. ಚಿತ್ರ ಇಪ್ಪತ್ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆ ಆಗ್ತಾ ಇದೆ. ಪ್ರೇಕ್ಷಕ ಮಹಾಪ್ರಭುಗಳ ಪ್ರೋತ್ಸಾಹ ಚಿತ್ರಕ್ಕೆ ಸಿಗಲಿ, ಚಿತ್ರ ಯಶಸ್ವಿ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೀವಿ. All the best to Rudra Garuda Purana Kannada feature film. ಧನ್ಯವಾದಗಳು.